Good morning friends, Vijaylaxmi ವ್ಲಾಗಿಗೆ ಸ್ವಾಗತ. ಬನ್ನಿ, ಏನೇನು ಬೆಳಗಿನ ರೂಟೀನ್ ಏನೇನು ನಡೀತೈತೆ ನೋಡೋಣ. ನೆನೆಸಿಟ್ಟಿದ ಬಟಾಣಿ ಒಂದು ಗ್ಲಾಸ್ ನೀರು ಹಾಕಿ ಕುಕ್ಕರ್ ಸಿಟಿ ಹೊಡ್ಸೋಣ. ಸ್ವಲ್ಪ ಎಲ್ಲೋ ಹಾಕೋಣ. ಎಲ್ಲೋ ಹಾಕಿ ಕುಕ್ಕರ್ ಡಕ್ಕನ್ ಮುಚ್ಚಿ ನಾಲ್ಕು ಹಸಿಮೆಣ್ಸಿಕಾಯಿ ಹಾಕ್ಕೋತೇನೆ. ಆಮೇಲೆ ಬೆಳ್ಳುಳ್ಳಿ, ಜೀರಿಗೆ ಮಾಡ್ಕೋತೀನಿ. 2 ಸ್ಪೂನ್ ಒಳ್ಳೆಣ್ಣೆ ಹಾಕ್ಕೋತೀನಿ. ಹಾಕ್ಕೊಂಡು ಈಗ ಚಿತ್ರಾನ್ನ ಮಾಡಬೇಕು. ಮಗಳು ಬ್ರೇಕ್ಫಾಸ್ಟ್ ಇದು. ಇಡ್ಲಿ ತಿಂದು ಹೋಗ್ತಾಳಂತ, ಡಬ್ಬಿಗೆ ಚಿತ್ರಾನ್ನ ಕಟ್ಕೊಂಡು ಹೋಗ್ತಾಳಂತ, ಅದ್ರ ಸಂಬಂಧ ಚಿತ್ರಾನ್ನ ಮಾಡತ್ತೀನಿ. ಈಗ ಶೇಂಗಾ ಕಾಳು, ನನ್ನ ಮಗಳಿಗೆ ಈ ಥರ ಚಿತ್ರಾನ್ನ ಅಂದ್ರೆ ತುಂಬ ಇಷ್ಟ. ಏನು ಹಾಕ್ಲಿದ್ರು ಶೇಂಗಾ ಕಾಳು ಹಾಕಬೇಕು. ಈಗ ಸ್ವಲ್ಪ ಗೋಲ್ಡನ್ ಕಲರ್ ಬಂದಾವು. ಈಗ ಈರುಳ್ಳಿ ಹಾಕೊಳ್ಳೋಣ, ಹಸಿಮೆಣ್ಸಿಕಾಯಿ. ಅವಳಿಗೆ ಜಾಸ್ತಿ ಈರುಳ್ಳಿ ಹಾಕಿದ್ರೆ ಆರ್ಸಿ ಆರ್ಸಿ ಸೈಡ್ಗೆ ಇಡ್ತಾಳೆ, ಅದ್ರ ಸಂಬಂಧ ಸ್ವಲ್ಪ ಹಾಕ್ತೀನಿ. ಈರುಳ್ಳಿ, ಹಸಿಮೆಣ್ಸಿಕಾಯಿ, ಟೊಮಾಟ ಅಷ್ಟು ಕಷ್ಟ ಅವಳು.
ಈಗ ಟೊಮೆಟೊ ಹಾಕ್ತೀನಿ. ಸ್ವಲ್ಪ ಹಳದಿ ಹಾಕ್ತೀನಿ. ಹಳದಿ ಹಾಕಿದ್ರೆ ಜಲ್ದಿ ಟೊಮೆಟೊ ಹಣ್ಣು ಮೆತ್ತಗಾಗುತ್ತೆ. ಕೊತ್ತಂಬರಿ ಹಾಕೊಂಡೀನಿ. ಈಗ ಸಾಲ್ಟ್ ಹಾಕ್ಕೊತೀನಿ ರುಚಿಗೆ ತಕ್ಕಷ್ಟು. ರೈಸ್ ರಾತ್ರಿ ಮಾಡಿ ಇಟ್ಕೊಂಡಿದ್ದೆ, ಉದುರು ಉದುರಾಗೈತಿ. ಅದಕ್ಕೆ ಈಗ ಅವಳಿಗೆ ಟಿಫನ್ನಿಗೆ ಅಂತ ರೆಡಿ ಮಾಡತ್ತೀನಿ. ಈಗ ಮಿಕ್ಸ್ ಮಾಡ್ಕೊತೀನಿ. 2 ಸ್ಪೂನ್ ಎಣ್ಣೆ ಹಾಕ್ಕೊತೀನಿ. ಬಟಾಣಿ ಕಾಳು ಪಲ್ಯ ಮಾಡ್ಬೇಕು. ಡೈರೆಕ್ಟ್ ಉಳ್ಳಾಗಡ್ಡಿ ಹಾಕೋತೇನೆ. ಈಗ ಟೊಮೆಟೊ ಹಾಕ್ತೇನೆ. ಸ್ವಲ್ಪ ಅರ್ಶಿನ ಪುಡಿ ಹಾಕೋತೇನೆ. ಸ್ವಲ್ಪ ಉಪ್ಪು ಹಾಕ್ತೇನೆ. ಟೊಮೆಟೊ ಹಣ್ಣು ಸ್ವಲ್ಪ ಜಲ್ದಿ ಮೆತ್ತಗಾಗಲಿ ಅಂತ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಸ್ವಲ್ಪ ಕೈಯಾಗ ಹಾಕೋತೇನೆ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಬಟಾಣಿ ಒಂದು 2-3 ಸಿಟಿ ಹೊಡೆಸ್ಕೊಂಡೇನಿ, ಈಗ ಹಾಕ್ತೇನೆ. ನಮ್ಮ ಮನ್ಯಾಗ ಒಂದು ಸ್ವಲ್ಪ ಮೆತ್ತಗಾದ್ರೆ, ನಮ್ಮ ಮನ್ಯಾಗ ಸ್ವಲ್ಪ ಬಟಾಣಿ ಕಾಳು ಮೆತ್ತಗಾದ್ರೆ ಪಲ್ಯ ಚಲೋ ಆಗುತ್ತೆ, ಹಾಗಾಗಿ ತಿಂತಾರೆ. ಇಲ್ಲಾಂದ್ರೆ ಅದು ಕಾಳು ಕಾಳು ಹಂಗೆ ಅದು ಡೈರೆಕ್ಟ್ ಸಿಟಿ ಇದು ಕುಕ್ಕರ್. ಗುರಪುಡಿ ಹಾಕ್ತೇನೆ, ಸ್ವಲ್ಪ ಹಾಕ್ತೇನೆ ಗುರಪುಡಿ. ನಮ್ಗೆ ಹಾಕಿದ್ರೆ ಒಂದು ಸ್ವಲ್ಪ ಟೇಸ್ಟ್ ಅನಿಸುತ್ತೆ. ಈಗ ಈಗ ನೋಡ್ರಿ ರೆಡಿ ಆಗೈತಿ ಪಲ್ಯ, ಬಟಾಣಿ ಕಾಳು ಪಲ್ಯ. ಈಗ ಚಪಾತಿ ಮಧ್ಯಾಹ್ನ ಮೇಲೆ ಮಾಡ್ಕೋತೀವಿ, ಬಿಸಿ ಬಿಸಿ ಹೋಗ್ಬೇಕು. ಹಾಗಾಗಿ ಮಧ್ಯಾಹ್ನ ಮೇಲೆ ಚಪಾತಿ ಮಾಡ್ಕೊಂಡು ಕೊತ್ತಂಬರಿ ಹಾಕೋತೇನೆ, ಸ್ವಲ್ಪ ಕಸ್ತೂರಿ ಮೆಂತೆ ಹಾಕ್ಕೊಂತೇನೆ, ಸ್ವಲ್ಪ ಕಸ್ತೂರಿ ಮೆಂತೆ ಹಾಕ್ಕೊಂತೇನೆ, ಪೌಡ್ರ್ ಮಾಡಿ ಇಟ್ಕೊಂಡೆ ಅದನ್ನ. ಇವಳಿಗೆ ತಟ್ಟೆ ಇಡ್ಲಿ ಅಂದ್ರೆ ಭಾಳ ಇಷ್ಟ, ಅದ್ರ ಸಂಬಂಧ ಒಂದೇ ಇಡ್ಲಿ ಫುಲ್ ಒಂದು ತಾಟಿಗೆ ಹಾಕಿಟ್ಟೇನಿ. ಇದು ರೆಡಿ ಆಗಲಿ. ಈಗ ಬಾಕ್ಸಿಗೆ ರೈಸ್ ಹಾಕ್ತೇನೆ. ಸ್ವಲ್ಪ ಹೊತ್ತು ಆರಿದ ಮೇಲೆ ಮೇಲೆ ಡಕ್ಕನ್ ಮುಚ್ತೇನೆ, ಇಲ್ಲಾಂದ್ರೆ ಸರಿ ಅನ್ಸೋದಿಲ್ಲ, ನೀರು ಬಿಟ್ಟು ಬಿಡುತ್ತೆ. ನೋಡಿ ಫ್ರೆಂಡ್ಸ್, ನನ್ನ ಮಗಳ ಫ್ರೆಂಡ್ ಮ್ಯಾಚೂರ್ಡ್ ಆಗ್ಯಾಳ. ಆ ಫಂಕ್ಷನ್ ಐತಿ, ಫಂಕ್ಷನ್ ಇಟ್ಕೊಂಡ್ರ ಅವರು, ಅದ್ರ ಸಂಬಂಧ ಹೊಂಟೇನಿ. ಇದು ಫ್ಲಿಪ್ಕಾರ್ಟ್ ಒಳಗೆ ತರಿಸಿದ್ದ ಜುಮ್ಕಾ. ಆಮೇಲೆ ದೀಪಾವಳಿ ಲಕ್ಷ್ಮಿಗೆ ಉಡ್ಸಿದ್ದ ಸಾಡಿ ಸ್ಟಿಚ್ ಮಾಡ್ಕೊಂಡೇನಿ. ಬ್ಲೌಸ್ ಲೇಸ್ ಹಚ್ಬೇಕಾಯ್ತು, ಅರ್ಜೆಂಟ್ನ್ಯಾಗ ಹಾಕೊಂಡು ಹೊಂಟೇನಿ. ಆಮೇಲೆ 4 ಇಯರ್ಸ್ ಬ್ಯಾಕ್ ಮಾಡಿಸಿದ್ದು ಇದು ನೆಕ್ಲೆಸ್, ಸಿಂಪಲಾಗಿ ಹಾಕ್ಕೊಂಡು ಹೋದ್ರತಂತ ಎಲ್ಲ ರೆಡಿ ಮಾಡ್ಕೊಂಡೇನಿ. ಬನ್ನಿ ಫ್ರೆಂಡ್ಸ್, ಹೋಗುವಾಗ ತೋರಿಸ್ತೀನಿ. ಇಡ್ಲಿ ರೆಡಿ ಆಗೈತಿ, ಪ್ಲೇಟ್ ಇಡ್ಲಿ. ಈಗ ನನ್ನ ಮಗಳಿಗೆ ಹಾಕ್ಕೊಡ್ತೇನೆ. ಚಟ್ನಿ ಇಡ್ಲಿ ಬೇಕಂತ ಅವಳಿಗೆ ಹಾಕಿ ತಿನ್ಲಿಕ್ಕೆ. ನೋಡೋಣ, ಪೂರ ಇಡ್ಲಿ ತಿನ್ನಲ್ಲಕ್ಕಿ. ಪ್ಲೇಟ್ ಇಡ್ಲಿ ಎಲ್ಲ ದೊಡ್ಡದಾಗೈತಿ. ಮಸ್ತ್ ಚಟ್ನಿ ಹಾಕ್ಕೊಂಡು ಈಗ ನನ್ನ ಮಗಳಿಗೆ ನಾಷ್ಟ ಕೊಡ್ತೇನೆ. ನಾಷ್ಟ ತಿಂದು ಸ್ಕೂಲ್ ಟೈಮ್ ಆಗೈತಿ, ಜಲ್ದಿ ಹೋಗ್ಲಕ್ಕಿ. ತಗೋ ಪುಟ್ಟ.
ಬಂದೆ.
ಬುಕ್ಸ್ ಇಡಾಕತ್ತಾಳ. ಇಲ್ಲಿ ಹೊಳ್ಳಿ ನೋಡು,
ತಡಿ.
ಕ್ಯಾಮ್ರಾಕ್ ಮಕ್ಕ ತೋರ್ಸು ಪುಟ್ಟ.
ಹಾಂ, ಓಕೆ.
ಪೂಜೆ ಆಗೈತಿ, ಈಗ ದೇವ್ರ ನಮಸ್ಕಾರ ಮಾಡಿ ಬರ್ತೇನೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.